Praise the Lord and good morning. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಇವತ್ತು ದೇವರು ನಿಮಗೆ ಕೊಟ್ಟಿರುವ ವಾಗ್ದಾನ ಐಸಾಯ ಪುಸ್ತಕದಿಂದ 27ನೇ ಅಧ್ಯಾಯ 6ನೇ ವಾಕ್ಯ. ದೇವರು ಹೇಳುತ್ತಾ ಇದ್ದಾರೆ, ಮುಂದಿನ ಕಾಲದಲ್ಲಿ ಯಾಕೋಬು ಬೇರೂರುವುದು, ಇಸ್ರಾಯೇಲು ಹೂಬಿಟ್ಟು ಚಿಗುರುವುದು, ಆ ವೃಕ್ಷವು ಭೂಮಂಡಲವನ್ನೆಲ್ಲ ಫಲದಿಂದ ತುಂಬಿಸುವುದು. ದೇವರು ನಿಮ್ಮ ಜೀವನವನ್ನು ಹೂಬಿಟ್ಟು ಚಿಗುರುವಂತೆ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ನೀವು ವೃಕ್ಷವಾಗಿ ಭೂಮಂಡಲವನ್ನೆಲ್ಲ ಬಲದಿಂದ ತುಂಬಿಸುವ ಹಾಗೆ ದೇವರು ನಿಮ್ಮ ಜೀವನವನ್ನು ಮಾರ್ಪಡಿಸಲಿಕ್ಕೆ ಹೋಗ್ತಾ ಇದ್ದಾನೆ. ಆಮೇನ್ ಎಂದು ಹೇಳಿ ನಿಮ್ಮ ಆಶೀರ್ವಾದವನ್ನು ಸ್ವೀಕರಿಸಿಕೊಳ್ಳ್ರಿ. ಈ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಯಾಕೋಬನು ಬೆರೆ ಹಾಕುವನು ಎಂಬುದಾಗಿ. ದೇವರು ಅಂದರೆ ಇದರ ಅರ್ಥ ದೇವರು ಶ್ರದ್ಧೆಯನ್ನು ಕೊಡುತ್ತಾರೆ. ಬೆರೆ ಎಂಬುದು ಮರದ ಬಾಳಿಗೆ ಪ್ರಾಮುಖ್ಯತೆ. ಬೆರೆಗಳು ಬಲವಾಗಿ ನೆಲದಲ್ಲಿ ಹಿಡಿದರೆ ಮರ ಬಾಳುತ್ತದೆ. ದೇವರು ಇವತ್ತು ಹೇಳುತ್ತಾ ಇರುವುದು, ನಾನು ನಿನ್ನನ್ನು ಮತ್ತೆ ನೆಡುವೆ. ಬಹುಶಃ ನಿಮ್ಮ ಜೀವನವು ಶ್ರದ್ಧೆ ಇಲ್ಲದಂತಿದೆ, ಆದರೆ ದೇವರಲ್ಲಿ ನಿಮ್ಮನ್ನು ಬೆರೆ ಹಾಕಿಸಿದರೆ ನೀವು ಬಲವಾಗುತ್ತೀರಾ, ಸ್ಥಿರವಾಗುತ್ತೀರಾ. ಕ್ರಿಸ್ತನಲ್ಲಿ ಬೆರೆ ಹಾಕಿಸಿ. ಬೆರೆಗೊಂಡವರು ಸುಲಭವಾಗಿ ಬಿರುಕು ಬೀಳುವುದಿಲ್ಲ. ನೀವು ಸುಲಭವಾಗಿ ಬಿರುಕು ಬೀಳುವುದಿಲ್ಲ. ಯಾಕೆಂದರೆ ದೇವರು ನೀವು ನೆಲದಲ್ಲಿ ಅಂದರೆ ಕ್ರಿಸ್ತನಲ್ಲಿ ನೀವು ಬೆರೆಕೊಂಡವರಾಗುವಂತೆ ಕರ್ತನು ಇವತ್ತು ಸಹಾಯ ಮಾಡಲಿಕ್ಕಿದ್ದಾನೆ. ನಿಮ್ಮನ್ನು ಪುನಃಸ್ಥಾಪಿಸಲಿಕ್ಕೆ ಹೋಗುತ್ತಾ ಇದ್ದಾನೆ. ದೇವರು ನಿಮ್ಮನ್ನು ಮತ್ತೆ ನೆಡುವುದಕ್ಕೆ ಹೋಗುತ್ತಾ ಇದ್ದಾನೆ. ಹಲ್ಲೆಲೂಯಾ, ಆಮೇನ್ ಎಂದು ಹೇಳಿ ಸ್ವೀಕರಿಸಿಕೊಳ್ಳ್ರಿ. ಇಸ್ರಾಯೇಲು ಹೂ ಬಿಟ್ಟು ಚಿಗುರುವುದು ಅಂದರೆ ಇದರ ಅರ್ಥ ದೇವರು ನಿಮಗೆ ಪುನರುಜ್ಜೀವವನ್ನು ಕೊಡುತ್ತಾರೆ. ಬೆರೆ ಹಾಕಿದ ನಂತರ ಹೂವು ಬರುತ್ತದೆ. ದೇವರು ಪುನಃ ಚೈತನ್ಯವನ್ನು ಕೊಡುತ್ತಾರೆ. ಒಮ್ಮೆ ಬೀಟಾದ ಒಣಗಿದ ಜೀವನ ಈಗ ಪುನಃ ಹೂವಿಗೆ ಬರುತ್ತದೆ. ಜನರು ನಿಮ್ಮನ್ನು ನೋಡಿ ಹೇಳುತ್ತಾರೆ, ಈತನ ಜೀವನದಲ್ಲಿ ದೇವರು ಹೊಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ದೇವರು ನಿಮ್ಮ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಪ್ರಿಯರೇ. ನಿಮ್ಮ ಹಳೆಯ ಪಾಪಗಳು, ನಿಮ್ಮ ಹಳೆಯ ತಪ್ಪುಗಳು, ನಿಮ್ಮ ಭವಿಷ್ಯದ ಬಲವನ್ನು ಅಂದರೆ ಭವಿಷ್ಯದ ದೇವರು ಕೊಡಲಿಕ್ಕಿರುವ ಬಲವನ್ನು ಅದು ನಾಶ ಮಾಡಕ್ಕಾಗುವುದಿಲ್ಲ. ದೇವರು ಸತ್ತದನ್ನು ಜೀವದಿಂದ ತುಂಬಿಸುತ್ತಾರೆ. ನಿಮ್ಮ ಜೀವಿತದಲ್ಲಿ ಏನೆಲ್ಲ ಸತ್ತೋಗುವ ಪರಿಸ್ಥಿತಿಯಲ್ಲಿದೆ, ನಿಮ್ಮ ಆರೋಗ್ಯವಾಗಿ ಇರಬಹುದು, ನಿಮ್ಮ ಹಣಕಾಸು ವಿಷಯಗಳಾಗಿರಬಹುದು, ನಿಮ್ಮ ಸಂಪರ್ಕಗಳಾಗಿರಬಹುದು, ನಿಮ್ಮ ರಿಲೇಶನ್ಶಿಪ್, ನಿಮ್ಮ ಸಂಬಂಧಿಕರೊಂದಿಗೆ, ನಿಮ್ಮ ಸ್ನೇಹಿತರೊಂದಿಗೆ ನಿಮಗಿರುವ ಸಂಪರ್ಕಗಳಾಗಿರಬಹುದು, ಅದು ಸತ್ತೋಗಿರುವ ಪರಿಸ್ಥಿತಿಯಲ್ಲಿ ಇರಬಹುದು. ಏನೇ ಕಾರ್ಯವು ಸತ್ತೋಗಿರುವ ಪರಿಸ್ಥಿತಿಗಳಲ್ಲಿ ಇದ್ದರೆ ದೇವರು ವಾಗ್ದಾನ ಹೇಳ್ತಾ ಇದ್ದಾರೆ, ಆ ಸತ್ತದನ್ನು ಜೀವದಿಂದ ತುಂಬಿಸಲಿಕ್ಕೆ ಹೋಗ್ತಾ ಇದ್ದಾನೆ. ಆಮೇನ್ ಎಂದು ಹೇಳಿ ಸ್ವೀಕರಿಸಿಕೊಳ್ಳ್ರಿ. ಕೊನೆಯದಾಗಿ ಲೋಕವನ್ನು ಬಲದಿಂದ ತುಂಬಿಸುವುದು ಅಂದರೆ ದೇವರು ಪರಿಣಾಮವನ್ನು ವಿಸ್ತಾರಗೊಳಿಸುತ್ತಾರೆ. ದೇವರು ನಿಮ್ಮನ್ನು ವಿಸ್ತಾರಗೊಳಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಇದು ದೇವರ ಪರಮ ಉದ್ದೇಶವಾಗಿದೆ. ಫಲದ ಮೂಲಕ ಇತರರಿಗೆ ನೀವು ಆಶೀರ್ವಾದವಾಗುವಂತೆ ದೇವರು ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಇಸ್ರಾಯೇಲಿಯರನ್ನು ದೇವರು ಆರಿಸಿಕೊಂಡದರ ಉದ್ದೇಶ ಅವರು ಮಾತ್ರ ಅಲ್ಲ, ಆ ಇಸ್ರಾಯೇಲರ ಮೂಲಕ ಎಲ್ಲಾ ಜನಾಂಗಗಳು ಆಶೀರ್ವಾದ ಹೊಂದಬೇಕೆಂಬುದು ದೇವರ ಪರಮ ಉದ್ದೇಶವಾಗಿತ್ತು. ಇಂದು ಕ್ರಿಸ್ತನ ಮೂಲಕ ನೀವು ಆಶೀರ್ವಾದದ ಭಾಗವಾಗಿರುವೆ. ಅಂದ್ರೆ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ ಮತ್ತು ನೀವು ಇತರರಿಗೆ ಆಶೀರ್ವಾದ ಆಗುವಂತೆ ದೇವರು ಮಾರ್ಪಡಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಇಂದು ನಿಮ್ಮ ಪರಿಸ್ಥಿತಿ ಒಣಗಿದ ಗುಟ್ಟಾದ ಸಮಯದಲ್ಲಿ ಇರಬಹುದು, ಆದರೆ ಧೈರ್ಯ ವಹಿಸಿರಿ. ಬಲ ಕೊಡುವ ಮೊದಲು ದೇವರು ನಿಮ್ಮನ್ನು ಬೆರೆ ಹಾಕಿಸುತ್ತಿದ್ದಾರೆ. ನಿಮ್ಮನ್ನು ದೇವರು ಮತ್ತೆ ಪುನಃಸ್ಥಾಪಿಸುತ್ತಾರೆ. ಅನೇಕ ಜನಾಂಗಗಳಿಗೆ ನೀವು ಆಶೀರ್ವಾದಗಳಾಗುವಂತೆ ದೇವರು ನಿಮ್ಮನ್ನು ಮಾರ್ಪಡಿಸಲಿಕ್ಕೆ ಹೋಗುತ್ತಾ ಇದ್ದಾರೆ. ಅದಕ್ಕೆ ದೇವರು ವಾಗ್ದಾನವನ್ನು ನೀಡುತ್ತಾ ಇದ್ದಾರೆ ಮುಂದಿನ ಕಾಲದಲ್ಲಿ. ಆ ಮುಂದಿನ ಕಾಲ ಇವತ್ತೇ ಆಗಿರಬಹುದು. ನೀವು ನಂಬಿರಿ. ನೀವು ನಂಬಿದರೆ ಆ ಮುಂದಿನ ಕಾಲ ಅಲ್ಲ, ಇವತ್ತೇ ಆ ಕಾರ್ಯವನ್ನು ದೇವರು ನಿಮ್ಮ ಜೀವಿತದಲ್ಲಿ ಮಾಡಕ್ಕೆ ಶಕ್ತನಾಗಿದ್ದಾನೆ. ಯಾಕೋಬನು ಬೇರೂರುವುದು, ಇಸ್ರಾಯೇಲು ಹೂ ಬಿಟ್ಟು ಚಿಗುರುವುದು, ಆ ವೃಕ್ಷವು ಭೂಮಂಡಲವನ್ನೆಲ್ಲ ಫಲದಿಂದ ತುಂಬಿಸುವುದು. ನಿಮ್ಮ ಜೀವಿತ ಇವತ್ತು ಮತ್ತೆ ಹೂ ಬಿಡಲಿಕ್ಕೆ ಹೋಗ್ತಾ ಇದೆ. ಮತ್ತೆ ನೀವು ಚಿಗುರಕ್ಕೆ ಹೋಗ್ತಾ ಇದ್ದೀರಾ. ನೀವು ವೃಕ್ಷಗಳಾಗಿ ಭೂಮಂಡಲವನ್ನೆಲ್ಲ ಫಲದಿಂದ ತುಂಬಿಸಲಿಕ್ಕೆ ಹೋಗ್ತಾ ಇದ್ದೀರಾ. ನಿಮ್ಮನ್ನು ನಿರಾಕರಿಸಲ್ಪಟ್ಟ ಜನರ ಮಧ್ಯದಲ್ಲಿ, ನಿಮ್ಮನ್ನು ನಿರಾಕರಿಸಿ ಬೇಡ ಎಂದು ಹೇಳಿದ ಜನರ ಮಧ್ಯದಲ್ಲಿ ದೇವರು ನಿಮ್ಮ ತಲೆಯನ್ನು ಆತನ ಚೈತನ್ಯ ತೈಲದಿಂದ ಅಭಿಷೇಕಿಸಿ ನೀವು ಹೂ ಬಿಟ್ಟು ಚಿಗುರುವಂತೆ, ನೀವು ವೃಕ್ಷಗಳಾಗಿ ಬಹಳ ಬಲವನ್ನು ಕೊಡುವಂತೆ ದೇವರು ಇವತ್ತು ನಿಮ್ಮನ್ನು ಮಾಡಲಿಕ್ಕಿದ್ದಾನೆ. ಹೌದು ಎಂದು ಹೇಳ್ರಿ. ನಂಬಿಕೆಯಿಂದ ಪ್ರಾರ್ಥಿಸ್ರಿ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಆಶೀರ್ವದಿಸುತ್ತೇನೆ. ಆಮೇನ್.